ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಹಸಿ ಅಲಸಂದಿ ಕಾಳು ಚಟ್ನಿ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ. ಹಳ್ಳಿಗಳ ಕಡೆಗೆ ಈ ಕಾಳುಗಳ ಸೀಸನ್ಸ್ ಸ್ಟಾರ್ಟ್ ಆಯಿತು ಅಂತಂದ್ರೆ ಒಂದು ಸರಿನಾರು ಈ ರೆಸಿಪಿ ಮಾಡ್ತಾರೆ. ಒಂದೇ ರೀತಿ ಕಾಳಲ್ಲ, ವೆರೈಟಿ ವೆರೈಟಿ ಕಾಳನ್ನು ಹಾಕಿ ಈ ಚಟ್ನಿ ರೆಸಿಪಿ ಮಾಡಿದ್ರು ಅಂತಂದ್ರೆ ಎರಡು ರೊಟ್ಟಿ ಊಟ ಮಾಡೋರು ಖಂಡಿತವಾಗ್ಲೂ ನಾಲ್ಕು ನಾಲ್ಕು ರೊಟ್ಟಿ ಊಟ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಹಾಗಿದ್ರೆ ಇದನ್ನು ಮಾಡೋದು ಹೆಂಗೆ, ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದ್ಸರಿ ನೋಡ್ಕೊಂಬಿಡ್ರಿ. ನಿನ್ನೆ ನಮ್ಮ ಮನೆಯವ್ರ ಊರಿಂದ ಅಲಸಂದಿ ಕಾಯಿ ತೊಗೊಂಬಂದಿದ್ರು, ಅವನ್ನೆಲ್ಲ ಬಿಡಿಸಿ ಕಾಳನ್ನ ತೆಗೆದಿಟ್ಕೊಂಡಿನ್ರಿ. ನೋಡ್ರಿ, ಹಸಿ ಅಲಸಂದಿ ಕಾಳನ್ನ ತೊಗೊಂಡಿನಿ. ಹಸಿ ಅಲಸಂದಿ ಕಾಳು ಇಲ್ಲ ಅಂತಂದ್ರೆ ನೀವು ಓವರ್ ನೈಟ್ ನೆನೆಸಿ ನೆಕ್ಸ್ಟ್ ಡೇನು ಕೂಡ ನೀವು ಮಾಡ್ಕೋಬೋದ್ರಿ. ಇಲ್ಲಿ ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಟೊಮೊಟೊ ಕಾಯಿ ತೊಗೊಂಡಿನಿ. ಟೊಮೊಟೊ ಕಾಯಿ ಇದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿರಿ. ಟೊಮೆಟೊ ಕಾಯಿ ಬದಲಿ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕ್ಕೊಂಡಿರ್ರಿ. ಇಲ್ಲಿ ಅರ್ಶಿನ ಪುಡಿ ತೊಗೊಂಡಿನಿ, ಒಂದು ಮೂರು ಮೀಡಿಯಮ್ ಸೈಜ್ದು ಈರುಳ್ಳಿ, ಒಂದು ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ ಮತ್ತು ಕರಿಬೇವು ತೊಗೊಂಡ್ರಿ. ಈ ಪ್ಲೇಟ್ ಒಳಗೆ ಜೀರಿಗೆ, ಉಪ್ಪು, ಬೆಲ್ಲ, ಒಂದು ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ. ಇಷ್ಟ ಐಟಮ್ಸ್ ಜಾಸ್ತಿ ಏನಿರಂಗಿಲ್ಲ, ತುಂಬ ಕಡಿಮೆ ಪದಾರ್ಥದಲ್ಲಿ ಮಾಡುವಂಥ ಇಂಗ್ರೀಡಿಯೆಂಟು ಒಳ್ಳೆ ಟೇಸ್ಟಿಯಾಗಿರ್ತೈತೆ ರೀ. ಮೊದಲು ಅಲಸಂದಿ ಕಾಳನ್ನ ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ. ಅದರ ಹುಳ ಅದು ಏನಿತ್ತಂದ್ರೆ ಎಲ್ಲದನ್ನು ನೀಟಾಗಿ ನೋಡ್ಕೊಂಡು ಒಂದ್ಸರಿ ವಾಶ್ ಮಾಡಿ ಇಟ್ಕೊಂಬಿಡ್ರಿ. ಇದು ಬರೀ ಅಲಸಂದಿ ಕಾಳಿಂದ ಮಾತ್ರ ಅಲ್ಲ, ನೀವು ಯಾವುದೇ ಕಾಳುಗಳನ್ನು ಬಳಸಿ ಈ ರೀತಿ ಚಟ್ನಿ ಮಾಡ್ಬೋದು. ತೊಗರಿ ಬೇಳೆ ಅದನ್ನು ಕೂಡ ಬಳಸಿ ಮನೆಯಲ್ಲಿ ನಿಮ್ಗೆ ಯಾವುದು ಹಸಿ ಕಾಳು ಸಿಗಂಗಿಲ್ಲ ಅಥವಾ ಎಮರ್ಜೆನ್ಸಿಗೆ ನಾವು ಈ ಚಟ್ನಿ ಮಾಡ್ಕೊಂಡು ತಿನ್ಬೇಕು ಅಂತಂದಾಗ ನೀವು ತೊಗರಿ ಬೇಳೆನ ನೆನೆಸಿ ನೀವು ಈ ಚಟ್ನಿ ರೆಸಿಪಿನ ಮಾಡ್ಕೊಂಡು ತಿನ್ಬೋದು ರೀ. ಈಗ ನೋಡಿರಿ, ನಾನು ನೀಟಾಗಿ ವಾಶ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿಂದ್ರೆ ಅಲಸಂದಿ ಕಾಳು ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಇದಕ್ಕೆ ಒಂದು ಕಾಲು ಚಮಚದಷ್ಟು ಎಣ್ಣೆ ಹಾಕೋಣ. ಹಂಗೆ ಒಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿನೂ ಕೂಡ ಆ್ಯಡ್ ಮಾಡ್ಕೊಂಬಿಡಣ್ರಿ. ಹಂಗೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಇದನ್ನು ಒಂದೇ ಒಂದು ವಿಸಿಲ್ ಬೇಯಿಸಿದ್ರೆ ಸಾಕು. ಹಸಿ ಕಾಳು ಇರೋದ್ರಿಂದ ಜಸ್ಟ್ ಇದನ್ನು ಒಂದು ವಿಸಿಲ್ ಕೂಗ್ಸಿದ್ರೆ ಅಲಸಂದಿ ಕಾಳು ಚೆನ್ನಾಗಿ ಬೆಂದ್ಬಿಡ್ತೈತಿ. ನೀವೇನಾದರೂ ಒಣ ಕಾಳನ್ನು ನೆನೆಸಿ ನೆಕ್ಸ್ಟ್ ಡೇ ನೀವೇನಾರು ಮಾಡಾಕತ್ತಿದ್ರಿ ಅಂತಂದ್ರೆ ನೀವು ಎರಡು ವಿಸಿಲ್ ಕೂಗಿಸ್ರಿ, ಹಂಗಂದ್ರೆ ಅಲಸಂದಿ ಕಾಳು ಚೆನ್ನಾಗಿನ ಬೇಯ್ತೈತಿ. ಈ ಕಡೆಗೆ ನಾನು ಒಂದು ಬಾಣಲಿ ಒಳಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡ್ಬಿಡ್ತೇನೆ ರೀ. ಎರಡರಿಂದ ಒಂದು ಮೂರು ಚಮಚದಷ್ಟು, ಸಣ್ಣ ಚಮಚದೊಳಗೆ ಒಂದು ಎರಡರಿಂದ ಒಂದು ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಬಿಡ್ತೇನೆ ರೀ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ತೊಗೊಂಡಿರುವಂಥ ಹಸಿ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಕಾಯಿನ ಹಾಕ್ಕೊಂಡ್ರಿ. ನಿಮ್ಗೆ ಹುಣಸೆ ಹಣ್ಣು ಜಾಸ್ತಿ ಯೂಸ್ ಮಾಡೋಕೆ ಇಷ್ಟ ಇಲ್ಲ ಅಂತಂದ್ರೆ ಈರುಳ್ಳಿ ಜೊತೆಗೆ ನೀವು ಟೊಮೊಟೊ ಹಣ್ಣನ್ನು ಕೂಡ ಆ್ಯಡ್ ಮಾಡ್ಕೊಬೋದ್ರಿ. ಅದನ್ನ ಹೆಂಗೆ ಅಂಥೇಳಿ ನಾನು ನಿಮ್ಗೆ ವಿಡಿಯೋದಾಗ ಮುಂದೆ ಹೇಳ್ತೇನೆ, ಸ್ಕಿಪ್ ಮಾಡ್ಲಂಗೆ ನೋಡ್ಕೊಂಬಿಡ್ರಿ. ಈಗ ಹಸಿ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಕಾಯಿ ಏನಿತ್ತು ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಬಿಡಣ್ರಿ. ಕಲರ್ ಚೇಂಜ್ ಆಗ್ಬೇಕು ಟೊಮೊಟೊ ಕಾಯ್ದು ಮತ್ತು ಹಸಿ ಮೆಣಸಿನ್ಕಾಯ್ದು, ಅಲ್ಲಿ ತನಕ ಫ್ರೈ ಮಾಡ್ಕೊಂಬಿಡೋಣ. ಗ್ಯಾಸಿನ ಫ್ಲೇಮು ಸ್ವಲ್ಪ ಕಡಿಮೆನೇ ಇರಲಿ, ಅಂದ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಂಬಿಡೋಣ. ನೋಡಿರಿ, ಈ ರೀತಿ ಕಲರು ಚೇಂಜ್ ಆಗ್ಬೇಕು, ಟೊಮೊಟೊ ಕಾಯ್ದಾಗಿರ್ಬೋದು ಹಸಿ ಮೆಣಸಿನ್ಕಾಯ್ದಾಗಿರ್ಬೋದು ಈ ಥರ ಚೇಂಜ್ ಆಗ್ಬೇಕು. ನಿಮ್ಗೆ ಹಸಿ ಮೆಣಸಿನ್ಕಾಯಿನೂ ಕೂಡ ಇಷ್ಟ ಇಲ್ಲ ಅಂತ ಅನ್ನಂಗಿದ್ರೆ, ಕೆಲವೊಬ್ರು ಹಸಿ ಮೆಣಸಿನ್ಕಾಯಿ ತಿನ್ನಂಗಿಲ್ಲ ರೀ ಗ್ಯಾಸ್ಟ್ರಿಕ್ ಅಂತ ಹೇಳಿ, ಅಂಥವ್ರು ಬೇಕಿದ್ರೆ ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಮಾಡ್ಕೊಬೋದು ರೀ. ಈಗ ಇದನ್ನ ಎರಡನ್ನೂ ನಾನು ನೀಟಾಗಿ ಫ್ರೈ ಮಾಡ್ಕೊಂಡಿನಿ. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ತೊಗೊಂಡಿರತಕ್ಕಂಥ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಬಿಟ್ಟೇನ್ರಿ. ಅಂದ್ರೆ ಜೀರಿಗೆ, ಉಪ್ಪು, ಬೆಲ್ಲ, ಹುಣಸೆ ಹಣ್ಣು, ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಏನು ತೊಗೊಂಡಿದ್ದೆ ಅದನ್ನೆಲ್ಲ ಹಾಕ್ಕೊಂಡೇನಿ ರೀ. ಅದು ಹಾಕ್ಕೊಂಡು ಅದಕ್ಕೆ ನೆಕ್ಸ್ಟ್ ನಾನು ಈ ಹಸ್ ಹುರಿದಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೆಕಾಯಿ ಹಾಕ್ತೇನೆ ರೀ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ರಿ, ಇಲ್ಲಾಂದ್ರೆ ಮಿಕ್ಸಿ ನಾವು ಹಾಕಿದಾಗ ಅದು ಸಿಡಿಯೋ ಚಾನ್ಸಸ್ ಇರ್ತೈತಿ, ಅಂದ್ರೆ ಒಳ ಹೊರಗೆಲ್ಲ ನೀರು ಬರೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಇದಿಷ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಡ್ರಿ. ನೀವು ಚಟ್ನಿನ ಬೇಕಿದ್ರೆ ಜಾಸ್ತಿ ಕ್ವಾಂಟಿಟಿ ಒಳಗೂ ಮಾಡ್ಕೋಬೋದು ರೀ. ಈಗ ಇದನ್ನು ಒಂದು ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ತೇನೆ ರೀ. ಈ ಕಡೆ ಅಲಸಂದೆ ಕಾಳು ಕೂಡ ಚೆನ್ನಾಗಿನ ಬೆಂದಿತ್ತು ನೋಡಿರಿ. ಜಸ್ಟ್ ಒಂದು ಒಂದು ವಿಸಿಲ್ ಕುಗ್ಸೀನಿ, ಎಷ್ಟು ಚೆನ್ನಾಗಿ ಬೆಂದೈತಿ ಅಂತೇಳಿ. ಹಿಂಗೆ ಉದುರು ಉದುರಾಗಿನ ಇರಲಿ, ಜಾಸ್ತಿ ನೀರು ಹಾಕಿ ಮೆತ್ತಗೆ ಬೇಯ್ಸಕ್ಕೆ ಹೋಗ್ಬೇಡ್ರಿ. ಮೆತ್ತಗೆ ಬೇಯ್ತಂತಂದ್ರೆ ರಾಡ್ ರಾಡದಂಗೆ ಆಗ್ಬಿಡ್ತೈತಿ. ಸ್ವಲ್ಪ ಉದುರು ಉದುರಾಗಿತ್ತಂದ್ರೆ ತಿನ್ನೋದಕ್ಕೂ ಕೂಡ ಭಾಳ ಟೇಸ್ಟಿಯಾಗಿರ್ತೈತಿ. ಹಾಗಾಗಿ ಈ ಕಡೆ ಒಂದು ಪಾತ್ರೆ ಒಳಗೆ ನಾನು ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ತೇನನ್ರಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಂಡ್ಬಿಡ್ತೇನೆ ರೀ. ಸಾಸಿವೆ ಸ್ವಲ್ಪ ಚಿಟಪಟ ಅನ್ಬೇಕು. ಸಾಸಿವೆ ಚಿಟಪಟ ಅಂದ್ಕುಟ್ಕೆನ ಇದಕ್ಕೆ ನಾನು ಕರಿಬೇವು ಕೂಡ ಆ್ಯಡ್ ಮಾಡ್ಕೊಂಬಿಡ್ತೇನೆ ರೀ. ಕರಿಬೇವು ಕೂಡ ಚಿಟಪಟ ಅಂದಮೇಲೆ ಇದಕ್ಕೆ ನಾನು ತೊಗೊಂಡಿರೋ ಅಂಥ ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಂಬಿಡ್ತೇನೆ ರೀ. ಈರುಳ್ಳಿ ಹಾಕಿ ಇದನ್ನು ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ನಾ ಆವಾಗಲೇ ಹೇಳಿದೆ ನಿಮ್ಗೆ ಟೊಮೊಟೆಕಾಯಿ ಇಲ್ಲ ಅಂತಂದ್ರೆ ಅಥವಾ ಹುಣಸೆಹಣ್ಣು ಜಾಸ್ತಿ ಬಳ್ಸೋಕೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಈ ಮೂಮೆಂಟ್ನಾಗ ಈರುಳ್ಳಿ ಏನು ಹಾಕಿದ್ರಲ್ಲ ಈ ಮೂಮೆಂಟ್ನಾಗ ನೀವು ಒಂದು ಅಥವಾ ಎರಡು ಟೊಮೊಟೊ ಹಣ್ಣನ್ನು ಕೂಡ ಆ್ಯಡ್ ಮಾಡ್ಕೋಬೋದ್ರಿ. ಅದು ಚೆನ್ನಾಗಿರ್ತೈತಿ, ಅಂದ್ರೆ ಹುಳಿ ಕೊಡ್ತೈತಲ್ಲ, ರುಚಿ ಬರ್ತೈತಿ ಅಂತ ಹೇಳಿ ಅಷ್ಟೇ. ಈಗ ಈರುಳ್ಳಿ ಹಾಕಿ ಇದನ್ನು ಚೆನ್ನಾಗಿ ನಾನು ಫ್ರೈ ಮಾಡ್ಕೊಂಡೇನಿ. ನಾನಿಲ್ಲಿ ಹುಣಸೆ ಹುಳಿ ಮತ್ತು ಟೊಮೊಟೆಕಾಯಿ ಎರಡೂ ಬಳಸಕತ್ತಿರೋದ್ರಿಂದ ಟೊಮೊಟೊ ಹಣ್ಣೇನು ನಾನು ಹಾಕಾಕತ್ತಿಲ್ಲ. ಈಗ ಅದು ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಂಡಿರೋಂಥ ಚಟ್ನಿನೂ ಕೂಡ ಹಾಕ್ಕೊಂಬಿಡೋಣ್ರಿ. ಈ ಚಟ್ನಿ ಒಂದು ನೀವು ಮಾಡಿ ಇಟ್ಕೊಂಡಿದ್ರಿ ಅಂತಂದ್ರೆ ನೀವು ಬೇಕಾದಾಗ ಪಟ್ಟಂತ ಕಾಳುಗಳಿದ್ದಾಗ, ಹಸಿ ಕಾಳುಗಳಿದ್ದಾಗ ಈ ರೀತಿ ಚಟ್ನಿನ ಮಾಡಿಕೊಂಡು ಊಟ ಮಾಡ್ಬೋದು. ನಮ್ಮ ಕಡೆಗೆ ಇದನ್ನು ನಾವು ಚಟ್ನಿ ಅಂತ ಕರಿತೀವಿ. ನಿಮ್ಮ ಕಡೆ ಏನಂತೀರಿ? ಒಂದು ವೇಳೆ ನೀವು ಕೂಡ ಈ recipe ಮಾಡ್ತಿದ್ರೆ ಏನಂತ ಕರಿತೀರಿ ಕಮೆಂಟ್ ಮಾಡಿರಿ. ಇದನ್ನು ನಾನು ಮದುವೆ ಆಗಿ ಬಂದಮೇಲೆ ನಮ್ಮ ಅತ್ತೆ ನನಗೆ ಹೇಳ್ಕೊಟ್ಟಿರೋದು. ಒಂದೇ ಕಡೆ ಒಂದೇ ಡಿಸ್ಟಿಕ್ ಒಳಗೆ ಇರ್ತೀವಿ, ಅಂದ್ರೆ ಹಾವೇರಿ ಡಿಸ್ಟಿಕ್ ಒಳಗೆ ಇರ್ತೀವಿ. ನಾವು ಮಾಡೋ ಅಡುಗೆನ ಬೇರೆ ಇರ್ತೈತ್ರಿ, ನಮ್ಮ ಅತ್ತೆಯರು ಮಾಡೋ ಅಡುಗೆನ ಬೇರೆ ಇರ್ತೈತ್ರಿ. ನಮ್ಮ ಅಮ್ಮ ಮನೆ ಕಡೆಗೆ ಈ ಥರ ಚಟ್ನಿ recipe ಯಾವಾಗೂ ಮಾಡಿರಲಿಲ್ಲ. ನಾನು ಮದುವೆ ಆಗಿ ಬಂದಮೇಲೆ ನನ್ನ ಗಂಡನ ಮನ್ಯಾಗ ಕಲ್ತಿರೋಂಥ recipe ನನಗೆ ನಮ್ಮ ಅತ್ತೆ ಮಾಡೋ recipe ಒಳಗೆ ಇದು ಕೂಡ ನನಗೆ ಭಾಳ ಇಷ್ಟ ಆಕತಿ. ಹಾಗಾಗಿ ಅದನ್ನು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೀನಿ ರೀ. ಈಗ ಅದನ್ನ ಚಟ್ನಿ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಒಂದು ಕುದಿ ಬರಂಗೆ ಕುದಿಸ್ಕೊಂಡೇನೆ. ಅದೊಂದು ಕುದಿ ಬರೋಕೆ ಸ್ಟಾರ್ಟ್ ಆಯ್ತಂತಂದ್ರೆ ಬೇಯಿಸಿರ್ತಕ್ಕಂಥ ಅಲಸಂದಿ ಕಾಳು ಹಾಕ್ಕೊಂಡು ನಮಗೆ ನೀರಿನ ಕ್ವಾಂಟಿಟಿ ನೋಡಿ ಹಾಕಿಲ್ರಿ. ಸ್ವಲ್ಪ ತಿಳು ಮಾಡ್ಕೊಂಡ್ರು ಏನಾಗಂಗಿಲ್ಲ, ಅನ್ನಕ್ಕೆ ಬರ್ತೈತಿ. ರೊಟ್ಟಿ ಊಟ ಮಾಡ್ಕೊಂಡು ಲಾಸ್ಟಿಗೆ ಸ ರಸದ ಜೊತೆ ಸ್ವಲ್ಪ ಅನ್ನ ಹಾಕ್ಕೊಂಡು ಊಟ ಮಾಡಿರಿ, ಮಸ್ತ್ ಇರ್ತೈತಿ. ಇಲ್ಲಾಂದ್ರೆ ರೊಟ್ಟಿ ಜೋಡಿನೂ ಹಂಗನ ರುಚಿ ಇರ್ತೈತಿ. ಈಗ ಇದನ್ನು ಅಲಸಂದಿ ಕಾಳು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಇಷ್ಟ ಐಟಮ್ ಜಾಸ್ತಿ ಏನು ಇರಂಗಿಲ್ಲ, ಮನ್ಯಾಗ ಎಲ್ಲ ಪದಾರ್ಥಗಳನ್ನು ಇರ್ತೈತಿ. ಉಪ್ಪು ಹಾಕ್ಕೊಂಡು ಜಸ್ಟ್ ಇದನ್ನು ಒಂದು ಕುದಿ ಬರಾಕ್ ಬಿಟ್ಟು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ವಿ ಅಂತಂದ್ರೆ ಹಸಿ ಅಲಸಂದೆ ಕಾಳದ್ದು ಚಟ್ನಿ ರೆಡಿ ಆಕೈತಿ. ನಿಮ್ಗೆ ಈ ರೆಸಿಪಿ ಖಂಡಿತ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ನಾನು ತೋರಿಸೋದು ಆಲ್ಮೋಸ್ಟ್ ಆಲು ಈಸಿ ರೆಸಿಪಿನ ತೋರಿಸ್ತೇನೆ ರೀ. ಸಿಗೋಣ ನೆಕ್ಸ್ಟ್ ರೆಸಿಪಿ ಜೋಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.